ಎರಡು ವರ್ಷ ಏಳು ತಿಂಗಳಿನಿಂದ ಈ ಯುದ್ಧ ನಡೀತಾ ಇದೆ. ರಷ್ಯಾ ಮತ್ತು ಉಕ್ರೇನ್ ನಡುವಿನ ಯುದ್ಧ ಯಾವಾಗ ನಿಲ್ಲುತ್ತೆ ಅನ್ನುವಂಥದ್ದು ಇನ್ನೂ ಕೂಡ ಗೊತ್ತೇ ಇಲ್ಲ. ಯಾಕಂದ್ರೆ ಸತತ ಮೂವತ್ತು ತಿಂಗಳಿನಿಂದ ರಕ್ತ ಸಿಕ್ತವಾಗಿದೆ ಉಕ್ರೇನ್ ದೇಶ. ದೈತ್ಯ ರಾಷ್ಟ್ರ ರಷ್ಯಾವನ್ನ ಸಣ್ಣ ರಾಷ್ಟ್ರ ಉಕ್ರೇನ್ ಎದೆಗುಂದದೆ ಎದುರಿಸ್ತಾ ಬಂದಿದೆ. ಇವತ್ತು ಅದೇ ಉಕ್ರೇನ್ ದೇಶಕ್ಕೆ ಪ್ರಧಾನಿ ಮೋದಿ ಭೇಟಿ ಕೊಟ್ಟಿದ್ದಾರೆ. ಮೋದಿಯವರನ್ನ ನೋಡಿದ ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಭಾವುಕರಾದರು, ಕಣ್ಣೀರಿಟ್ಟರು.
ಪ್ರಧಾನಿ ಮೋದಿ ಪೋಲೆಂಡ್ ಪ್ರವಾಸ ಮುಗಿಸಿ ಇವತ್ತು ಯುದ್ಧ ಪೀಡಿತ ಉಕ್ರೇನ್ಗೆ ಭೇಟಿ ಕೊಟ್ಟರು. ನಲವತ್ತೈದು ವರ್ಷಗಳ ಬಳಿಕ ಉಕ್ರೇನ್ಗೆ ಕಾಲಿಟ್ಟ ಭಾರತದ ಪ್ರಧಾನಿ ಕೀವ್ ರೈಲ್ವೆ ನಿಲ್ದಾಣಕ್ಕೆ ಬಂದಾಗ ಅಧಿಕಾರಿಗಳು ಕೈ ಮುಗಿದು ಸ್ವಾಗತಿಸಿದ್ರು. ಕೀವ್ನ ಹೋಟೆಲ್ಗೆ ಬಂದಾಗ ರಸ್ತೆಯುದ್ದಕ್ಕೂ ನಿಂತಿದ್ದ ಸಾವಿರಾರು ಅನಿವಾಸಿ ಭಾರತೀಯರು, ಉಕ್ರೇನ್ ಪ್ರಜೆಗಳು ಮೋದಿಗೆ ಗ್ರ್ಯಾಂಡ್ welcome ಮಾಡಿದ್ರು. ಹಯಾತ್ ಹೋಟೆಲ್ನಲ್ಲೂ ನೂರಾರು ಭಾರತೀಯರು ಕೈಯಲ್ಲಿ ತ್ರಿವರ್ಣ ಧ್ವಜ ಹಿಡಿದು ಸ್ವಾಗತಿಸಿದ್ರು. ಕೀವ್ ನಗರದ ಬೊಟಾನಿಕಲ್ ಗಾರ್ಡನ್ಗೆ ತೆರಳಿ ಗಾಂಧಿ ಪ್ರತಿಮೆಗೆ ಮೋದಿ ಪುಷ್ಪ ನಮನ ಸಲ್ಲಿಸಿದ್ರು. ಇಲ್ಲಿ ಕೂಡ ನೂರಾರು ಭಾರತೀಯರು ಅದ್ಧೂರಿ ಸ್ವಾಗತ ಕೋರಿದ್ರು. ಮೇ ಎರಡು ಸಾವಿರದ ಇಪ್ಪತ್ತೆರಡರ ಯುದ್ಧದ ದಾಳಿಯ ದುರಂತದ ಸ್ಮರಣಾರ್ಥ ನಿರ್ಮಿಸಿರುವ ಮೆಮೋರಿಯಲ್ ಹಾಲ್ಗೆ ಪ್ರಧಾನಿ ಮೋದಿ ಬಂದ್ರು. ಇಲ್ಲಿ ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಮೋದಿ ಅವರನ್ನ ನೋಡ್ತಾ ಇದ್ದಂತೆ ಭಾವುಕರಾದ್ರು, ಕಣ್ಣೀರು ಹಾಕಿದ್ರು. ಸಿಂಪಲ್ ಆಗಿ ಟಿ ಶರ್ಟ್, ಪ್ಯಾಂಟ್ ಹಾಕೊಂಡ್ ಮೋದಿ ಅವರನ್ನ ತಬ್ಬಿ ಸ್ವಾಗತಿಸಿದ್ದು ಗಮನ ಸೆಳೀತು. ಆಗ ಮೋದಿನೂ ಭಾವುಕರಾದ್ರು. ಜೆಲೆನ್ಸ್ಕಿ ಹೆಗಲ ಮೇಲೆ ಕೈ ಹಾಕಿ ಧೈರ್ಯ ಹೇಳಿದ್ರು. ಮೋದಿಗೆ ರಷ್ಯಾ ಉಕ್ರೇನ್ ಭೀಕರ ಯುದ್ಧದ ಹೊಡೆತಗಳ ವಿಡಿಯೋ, ಫೋಟೋಗಳನ್ನ ಜೆಲೆನ್ಸ್ಕಿ ತೋರಿಸಿದ್ರು. ಸಾವು ನೋವಿನ ದೃಶ್ಯಗಳನ್ನ ಕಂಡು ಕೈ ಮುಗಿದು ಭಾವುಕರಾದ್ರು ಮೋದಿ. ಕೀವ್ ನಗರದಲ್ಲಿ ದಿನಪೂರ್ತಿ ರೌಂಡ್ಸ್ ಹಾಕಿದ ಮೋದಿ ಸಂಜೆ ಮಾರಿನ್ಸ್ಕಿ ಪ್ಯಾಲೇಸ್ನಲ್ಲಿ ದ್ವಿಪಕ್ಷೀಯ ಸಭೆಯಲ್ಲಿ ಭಾಗಿಯಾದರು. ಅಧ್ಯಕ್ಷ ಜೆಲೆನ್ಸ್ಕಿ ಹಾಗೂ ಅಧಿಕಾರಿಗಳ ಜೊತೆ ಚರ್ಚಿಸಿದ ಮೋದಿ ರಷ್ಯಾ ಉಕ್ರೇನ್ ಸಂಘರ್ಷವನ್ನ ಸಂಧಾನ ಮೂಲಕ ಬಗೆಹರಿಸಿಕೊಳ್ಳುವ ಸಲಹೆ ಕೊಟ್ಟರು. ಅಲ್ಲದೆ ಈ ವೇಳೆ ಉಭಯ ದೇಶಗಳ ವಿದೇಶಾಂಗ ಸಚಿವರು ಹಲವು ರಾಜತಾಂತ್ರಿಕ ಒಪ್ಪಂದಗಳಿಗೆ ಸಹಿ ಹಾಕಿದ್ರು. ಅಧ್ಯಕ್ಷ ಜೆಲೆನ್ಸ್ಕಿ ಜೊತೆ ಪ್ರತ್ಯೇಕ ಸಭೆ ನಡೆಸಿದ ಮೋದಿ ಭಾರತ ಯಾವಾಗಲೂ ನಿಮ್ಮೊಂದಿಗೆ ಇರುತ್ತೆ ಎಂದು ಭರವಸೆ ಕೊಟ್ಟರು.
और उस संकट की घड़ी से निकल करके आए हुए उन बच्चों के, उनके परिवारजनों की तरफ से आपका आज मैं हृदय से आभार व्यक्त करता हूं। जानता है कि युद्ध के समय एक्सेलेंसी आप भी भली भांति जानते हैं और पूरा विश्व भी, हमने दो प्रकार की भूमिकाओं का रास्ता अपनाया। एक मानवीय दृष्टिकोण को केंद्र में रखते हुए पूरा करने का प्रयास किया है कि मानवीय दृष्टिकोण से भी जिस प्रकार की मदद की आवश्यकता होगी, भारत हमेशा हमेशा आपके साथ खड़ा रहेगा और दो कदम आगे चलेगा।
ಭಾರತ ಎಂದಿಗೂ ತಟಸ್ಥವಾಗಿರಲಿಲ್ಲ, ನಾವು ಯಾವಾಗಲೂ ಶಾಂತಿಯ ಪರವಾಗಿದ್ದೆವು ಎಂದು ಮೋದಿ ಸಂದೇಶ ಸಾರಿದ್ದಾರೆ. ಈ ಮೂಲಕ ಬಲಿಷ್ಠ ರಾಷ್ಟ್ರ ರಷ್ಯಾ ದಾಳಿಗೆ ಹೆದರದೆ ಬಂಡೆಯಂತೆ ನಿಂತಿರುವ ಜೆಲೆನ್ಸ್ಕಿಗೆ ಭಾರತದ ಬಲ ಸಿಕ್ಕಿರೋದು ನಡುಕ ಹುಟ್ಟಿಸಿರುವುದಂತೂ ಸತ್ಯ. Bureau report, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.